ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ತಪ್ಪದೆ ಮೀಟ್ ಆಗ್ತೀವಿ ನಾವು ಮೂರು ಜನ. ಯಾರು? ನಾನು, ಈ ಪಾತ್ರೆಗಳು ಮತ್ತು ಈ ವಿಮ್ ಬಾರ್. ಖರೇನೆ.
ಯಾವುದೇ ವ್ಯಕ್ತಿ ಇರಲಿ, ಮೊಸಳಿ ಮ್ಯಾಗ ಕಾಲಿಟ್ಟು ಬರ್ಬೋದು, ಹುಲಿ ಮಗ್ಗಲ್ಕಿಂದ ಹಾಯ್ದು ಬರ್ಬೋದು, ಎಂಥ ಕಷ್ಟದಂದು ಹೊರಗೆ ಬರ್ಬೋದು. ಆದ್ರ ಹೆಂಡತಿ ಕಸ ಹುಡುಗೋ ಟೈಮ್ನಾಗ ಅಲ್ಲಿಂದ ಹಾಯ್ದು ಬರ್ತೀರೇನ? ಬರ್ತೀರೇನ?
ಯಾಕಣ್ಣ ಯಾವಾಗ್ಲೂ ಇವ್ರ ಜೊತೆ ಇರ್ತಾರಲ್ಲ ನೀವು?
ತಮ್ಮ, ನಮ್ಮ ಮನ್ಯಾಗ ನಿನಗೆ ದೋಸ್ತಿ ಬೇಕನ್ ಆಸ್ತಿ ಬೇಕಂತ ಕೇಳಿದ್ರು.
ಪಕ್ಕಾ ದೋಸ್ತಿ ಬೇಕಂದಿರ್ತೀನಿ.
ತಿಂಡಿಗೆ ಬಂದೆ ನಾನು, ಆಸ್ತಿ ಬೇಕಂದೆ.
ಬಿಗ್ ಬಾಸ್ ಏನ್ರಿ ಮೂರ್ ತಿಂಗಳದ ಮುಗಿತೈತಿ. ನಮ್ ಜೀವನದಾಗ ನಡೆದಿದ್ ಬಿಗ್ ಬಾಸ್ ಹನ್ನೆರಡು ತಿಂಗಳು ಬರೇ ಒದರುದ ಕಿರಿ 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 ಕಿರಿ. ಜಗಳೇ ಜಗಳ ಜಗಳೇ ಜಗಳ ಜಗಳೇ ಜಗಳ ಮನ್ಯಾಗ. ಮತ್ತೇನತ್ತೀರಿ, ಒಂದ್ ಅಡಿಗೆ ಮಾಡೋದಂದ್ರ ಖಾರ ಉಪ್ಪ ಜಾಸ್ತಿ ಆಗ್ಯದ ಕಮ್ಮಿ ಆಗ್ಯದ ಅಂತೇಳಿ ಜಗಳ ತೆಗಿತಾವು. ಮಾಡ್ಲಿಲ್ಲ ಅಂದ್ರೆ ಕೂತ್ ತಗೊಂಡ್ ಶಟದ ಮೊಬೈಲ್ ತಗೊಂಡ್ ಕೇಸಿನ ಮೂಲಿಗೆ ಅಂತ ಹೇಳಿ ಕೇಸಿನ ಜಗಳ ತೆಗಿತಾವು. ಏನ್ರ ಹೊಳೆ ಮಾತಾಡಿದ್ರ ಹೆಂಗ್ ಹೊಳೆ ಹಾಕ್ತಾವಣ ಎಟ್ಟ ಸೊಕ್ಕದ ನೋಡಿ ಅಂತ ಹೇಳಿ ಜಗಳ ತೆಗಿತಾವು. ಸುಮ್ ಕೂತ್ರುನು ಜಗಳ ತೆಗಿತಾವ, ಮಾತಾಡಿದ್ರು ಜಗಳ ತೆಗಿತಾವ. ಜಗಳ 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 ಜಗಳ. ಏನ ಮನೆ ಮುಂದ್ ಚಪ್ಪಲ್ ಉಲ್ಟಾ ಬಿದ್ದು ಅಂದ್ರ ಮನ್ಯಾಗ ಏನ ಜಗಳ ಆತದತ್ತ. ಒಳಗೊಮ್ಮೆ ನನಗೆ ಏನ್ ಅನಸ್ತದ್ರಿ, ಎಲ್ಲಿ ಚಪ್ಪಲೆ ತುಂಬಿದ ಟ್ರಕ್ಕೆ ಡಬ್ ಬಿದ್ದದ ನನಗ ಆತದ ನಮಗ. ಯಾಟ್ರಿ ಜಗಳ ತೆಗದು, ಕೂತ್ರ ಜಗಳ ನಿತ್ರ ಜಗಳ. ಏ ಓ ತಾಯಿ ಕರೆನಿ.
ಈ ಬಿಗ್ ಬಾಸ್ ಒಳಗ ಆ ಗೌಡ ಈ ಗೌಡ ಅಲ್ಲಿ ಗೌಡ ಇಲ್ಲಿ ಗೌಡ ಎಲ್ಲ ಕಡದ ಗೌಡ್ರಿಗೆ ತೊಗೊಂಡ್ರಂದ್ರ ನಾವೆಲ್ಲಿಗೆ ಹೋಗ್ಬೇಕ್ರಿ? ಕಂಬಾರು ಕುಂಬಾರು ಬಡ್ಗ್ಯಾರು ಪತ್ತಾರು ಸ್ವಾಮಿಗಳು ಐಗಳು ಮಠಪತಿಯವರು ನಾವ್ಯಾರು ಈಳಿಗ್ಯಾರು ಇದ್ದಾರು ಬಿದ್ದರು ಎಲ್ಲ ನಾವೆಲ್ಲಿ ಹೋಗ್ಬೇಕ್ರಿ? ಇದು ಯಾಕ ನ್ಯಾಯ ರೀ? ನಮಗೆ ತೋಳಲ್ಲ ಅಂದ್ರ ನಮ್ಮಲ್ಲೂ ಮಿಲಿಯನ್ ಹೋದವ್ರು ದೊಡ್ಡ ದೊಡ್ಡ ಕಲಾವಿದ್ರ ಅದಾರ್ರಿ ನಮ್ಮ ಉತ್ತರ ಕರ್ನಾಟಕದಾಗನು. ಇದು ಯಾಕ ನ್ಯಾಯ ರೀ ನಿಮ್ಮದು? ನೋಡ್ರಿ, ನೀವು ತಿಳಿದವ್ರು ಇದ್ದೀರಿ. ಶೀಟಿಗಾರ ಕರ್ದಿಗಿರ್ದಿರಿ, ನಮಗೆ ಬರೋದಾಗಲ್ಲ ಹುಡುಗರು ಸಾಲೆ ನಮ್ಗೆ.
ಬಂದು ಇಲ್ಲ ಹಾ ಹೊಯ್ಕೋ ಇಡು ಏನ. ನಮ್ಮ ಇಂಡಿಯಾದಾಗ ಗೂಗಲ್ ಪೇ ಫೋನ್ ಪೇಲೆ ರೊಕ್ಕ ಹೋಗಂಗಿಲ್ರಿ. ಮೊದಲ ಸ್ಕ್ರೀನ್ ಶಾಟ್ ಕಳಿಸ್ಬೇಕ್ರಿ, ಆಮೇಲೆ ಮತ್ತೆ ಫೋನ್ ಹಚ್ಚಿ ಕೇಳ್ಬೇಕ್ರಿ ಬಂದಾವ ಏನು ಇಲ್ಲ ಅಂಥೇಳಿ. ಅವಾಗ ಅವ್ರು ಹ್ಞೂ ಅಂದಾಗ ರೊಕ್ಕ ಹೋಗಿ ಮುಟ್ಟದಂಗ್ರಿ. ಖರೇನಿ.
ಡಾಕ್ಟರ್ ಅಂತದೇನ್ ಬರ್ದಿರ್ತಾನ ಚೀಟಿ ಒಳಗ, ಅದು ಮೆಡಿಕಲ್ದವ್ರಿಗೆ ಮಾತ್ರ ಅರ್ಥ ಆಗತ್ತ ಅಂತ ಹೇಳಿ ವಿಚಾರ ಮಾಡಾಕತ್ತೀರನ? ಡಾಕ್ಟರ್ ಹೇಳ್ತಾನ, ಮೇನೆ ಲೂಟ್ಲಿಯಾ ಅಬ್ತು. ನಾವು ಮೊದ್ಲ ಉತ್ತರ ಕರ್ನಾಟಕ ಮಂದಿ ಅಷ್ಟು ಜಲ್ದಿ ಯಾರಿಗೂ ನಂಬಂಗಿಲ್ಲ. ಮಲಗಿದವ್ರ ಸದಾ ಎಬ್ಬಿಸಿ ಕೇಳ್ತೀವಿ, ಮಕ್ಕೊಂಡೇನ?
ಸರ್, ನಿಮ್ದು ಆಸ್ತಿ ಏನೈತ್ರಿ?
ನಮ್ದು ಒಂದು ಸ್ವಂತ ಬ್ಯಾಂಕ್ ಐತ್ರಿ.
ಬ್ಯಾಂಕ್ ರೀ? ಯಾವ ಬ್ಯಾಂಕ್ ರೀ?
ಪವರ್ ಬ್ಯಾಂಕ್ ರೀ.
ಪ್ರಿಯೆ, ನಿನಗೋಸ್ಕರ ತಾಜ್ ಮಹಲ್ ಕಟ್ಟಲೆ, ಗೋಲಗುಮ್ಮಟ ಕಟ್ಟಲೆ? ನಿನ್ನ ಮಾರಿಗೆ ಬೆಂಕಿ ಹಚ್ಚಲಿ, ಮೊದಲು ಧರ್ಮಸ್ಥಳ ಸಂಘ ಕಟ್ಟು.
ಏ ಬಶಾ, ಈಗಿನ ಕಾಲದ ಹುಡುಗಿಯರಿಗೆ ಆಗಿನ ಕಾಲದ ಹುಡುಗಿಯರಿಗೆ ಏನ್ ವ್ಯತ್ಯಾಸ ಅದ ಹೇಳ ನೋಡಮು.
ಸರ, ಆಗಿನ ಕಾಲಿನ ಹುಡುಗಿಯರು ವಿದ್ಯೆ ಕಲಿತ ನಾರಿ ದೇಶಕ್ಕೆ ದಾರಿ. ಇವಾಗಿನ ಕಾಲಿನ ಹುಡುಗಿಯರು ವಿದ್ಯೆ ಕಲಿತ ನಾರಿ ಲವರ್ ಜೊತೆ ಪರಾರಿ. ಹ್ಯಾಪಿ ಮ್ಯಾರೇಜ್ ಲೈಫ್ ಇಬ್ಬರಿಗೂ. ನಿಮಗೇನಾಗಿತ್ರಿ ಹೋಗಿ ಹೋಗಿ ಈ ಮುದುಕನ ಮದುವೆ ಆಗಿರಲ್ಲ? ಸುಮ್ ಕುಂದ್ರಿ, ನಿಮ್ಮ ಮುತ್ತೆಂದು ಗೌರ್ಮೆಂಟ್ ಜಾಬ್ ಅದ, ಅದ್ರ ಸಲ ಮುತ್ತೆ ಮದುವೆ ಆಗಿನಿ.
ಈ ಪಿಸರ್ಯ.
ಯಾಕೋ ದೋಸ್ತ, ಏನಾಗ್ಯದ? ನಿನ್ನೆ ಚಲೋ ಇದ್ಯಲ್ಲ.
ಏನಾಗಿಲ್ಲಲೇ, ನಿನ್ನೆ ನೆಟ್ ಜಲ್ದಿ ಖಾಲಿ ಆಗ್ಯದ ತಂದು ಮಕ್ಕೊಂಡಿನಿ, ಅಷ್ಟಕ್ಕೆ ಮನ್ಯಾಗ ಗಾಬ್ರಿ ತಂದು ಅಡ್ಮಿಟ್ ಮಾಡ್ಯಾರ.
ರೀ, I love you ರೀ. ಏನು I love you? ಎರಡು ದುಡಿತೀನಿ ತಿಂಗಳಿಗೆ? ಒಂಬತ್ತರಿಂದ ಹತ್ತು ಸಾವಿರ ರೀ. ಅಟ್ ದಿನ ನನ್ನ ಶಾಂಪೂ ಸೋಪ್ಗೆ ಸಾಲಲ್ಲ. ಹಂಗಂದ್ರೆ ಅಟ್ ಹೊಲಸ್ ನಾರ್ತೀರಿ.
ಹಲೋ, ನೀವು ಅವ್ರ ಜೊತೆ ಏನಾದ್ರು ಬ್ರೇಕಪ್ ಮಾಡ್ಕೊಂಡ್ರ ನಿಮ್ಗೆ ನಾ ಐದು ಸಾವಿರ ರೂಪಾಯಿ ಕೊಡ್ತೀನಿ.
ಅದಕ್ಕೇನಂತ, ಲೆಸ್ ಬ್ರೇಕಪ್.
ಅಲ್ರಿ, ನಿಮ್ಗೆ ಅವ್ರು ಬ್ರೇಕಪ್ ಹೇಳಿದ್ರೆ ನಿಮ್ಗೆ ನೋವು ಆಗತ್ತಿಲ್ಲ?
ಏ ಬೋಸಡಿಕೆ, ನಮ್ಮ ಅಕ್ಕದಾಳಕಿ.
ಏ ಬಶಾ, ಒಂದ್ ಹಾಡ ಹಾಡು ನೋಡಮು.
ಹಾ ರೀ ಸರ. ಶಿವ ಅಂತ ಓದುತ್ತಿದ್ದೆ ಕಾಲೇಜ್ನಲ್ಲಿ, ಸಿಕ್ಕಾಪಟ್ಟೆ ಬುಕ್ಸ್ ಇತ್ತು ಬ್ಯಾಗಿನಲ್ಲಿ, ಹುಡುಗಿ ಸ್ಮೈಲ್ ಕೊಟ್ಟಿದ್ದಳು ಪಕ್ಕದಲ್ಲಿ, ಫೇಲ್ ಆದೆ.
ಏ ಬಶಾ, ಮ್ಯಾಗ ಹೇಳು, ಸಮುದ್ರದ ಮಧ್ಯೆ ಯಾಪಲ್ ಗಿಡ ಇದ್ರ ಯಾಪಲ್ ಹೆಂಗ್ ಕಿತ್ಕೊಂಡ್ ಬರ್ತಿ?
ಸರ, ಬಡಗಿ ತಗೊಂಡ್ ಹೊಡಿತೀನ್ರಿ, ಕೆಳಗ್ ಬೀಳ್ತದ ತಗೊಂಡ್ ಬರ್ತೀನ್ರಿ.
ಅಷ್ಟು ದೊಡ್ಡ ಬಡಗಿ ಯಾರ್ ನಿಮ್ಮ ಅಪ್ಪ ತರ್ತಾನೇನು?
ಸರ, ಸಮುದ್ರದಾಗ ಗಿಡ ಏನು ನಿಮ್ಮ ಅಪ್ಪನ ಇಟ್ಟಿರ್ತಾನೆ?
ಯಾಕೋ ಬಶ, ಪಕ್ಕೆ ನಿನ್ನ ಬ್ಲಾಕ್ ಮಾಡ್ಯಾನ? ಆ ಸುಳಿ ಮಗ ನಾ ಸ್ಟೇಟಸ್ ಇಟ್ಟಾಕ್ರ ಸೆಂಡ್ ಮೀ ಸೆಂಡ್ ಮೀ ಅಂತ ಕಳಿಸ್ತಾನ. ಮೊನ್ನೆ ಅವನ ಹೆಂಡತಿ ಫೋಟೋ ಇಟ್ಟಿ ಸ್ಟೇಟಸ್, ನಾನು ಸೆಂಡ್ ಮೀ ಅಂತ ಕಳ್ಸಿನಿ, ಅಷ್ಟಕ್ಕೆ ಬ್ಲಾಕ್ ಮಾಡ್ಯಾನ.
ದೋಸ್ತ, ನೀ ಬರೇ ನನ್ ದೋಸ್ತ ಅತ್ತಲ್ಲೋ, ನನ್ ಜೀವದೇ ಲೌಡೆ. ಮಚ, ಈ ಪೊಲೀಸ್ಗೂ ಟೀಚರ್ಗೂ ವ್ಯತ್ಯಾಸ ಏನು ಗೊತ್ತಾ? ಇಲ್ಲ, ಗೊತ್ತಿಲ್ಲ, ಏನ್ ಹೇಳು? ಪೊಲೀಸ ಒದ್ ಒಳಗ್ ಹಾಕ್ತಾರ, ಟೀಚರು ಒದ್ ಹೊರಗ್ ಹಾಕ್ತಾರ.
ನಾನ್ ಬದುಕಿರುವಾಗ ನನ್ ಜೊತೆ ಮಾತಾಡೋದು ಕಲೀರಿ. ಅಕಸ್ಮಾತ್ ನಾಳೆ ನಾನ್ ಸತ್ ಮೇಲೆ ಮಾತಾಡಕ್ ಸ್ಟಾರ್ಟ್ ಮಾಡಿದ್ರ ನೀವೆಲ್ಲಾ ಕೊಳ್ಳಾಗ ತಾಯ್ತ ಕಟ್ಕೊಂಡ್ ತಿರ್ಗಾಡ್ಬೇಕಾಗತ್ತ.
ಬೇಬಿ, ನಮ್ಮ ಹುಡುಗಿರ್ ಬಗ್ಗೆ ಒಂದ್ ಡೈಲಾಗ್ ಹೇಳ. ನೀವು ಹುಡುಗಿರು ಸೊಸೈಟಿ ಅಕ್ಕಿ ಇದ್ದಂಗ. ಯಾಕೆ? ತೊಳೆದಾಗಲೇ ಗೊತ್ತಾಗೋದು ಬಣ್ಣ ಎಷ್ಟಿದೆ ಅಂತ.
ಹುಚ್ಚಿದ್ದಂಗಿದ್ದೇನೆ ನೀ. ನೀ ಬೇಕಿದ್ರೆ ನಿನ್ನ ಗಂಡ ಸಂಗಟ ಹಂಗಿರವ, ನಾ ನನ್ನ ಗಂಡ ಸಂಗಟ ಹಂಗಿರ್ಲಕ್ಕಾಗಲ್ಲ. ಹ್ಞೂ, ಬಾಯ್.
ಯಾರೇ?
ನಮ್ಮ ಫ್ರೆಂಡ್ ರೀ, ಹುಚ್ಚಿದ್ದಂಗೆ ಹೇಳ.
ಏನಂತ?
ಗಂಡಗ ಮರ್ಯಾದೆ ಕೊಟ್ಟು ಮಾತಾಡ್ಬೇಕಂತ.
ಏ ಗೌರಿ, ಎಲ್ಲಿಗೆ ಹೊಂಟಿದೆ?
ಮಾಮ, ದುಕಾನ್ ಕೊಂಟಿನಿ.
ಸಾಲಿಗೆ ಹೋಗಲಾಗಿದಂತಲ್ಲಿ, ಎದಕ್ ಹೋಗಲಾಗಿದೆ?
ಮಾಮ, ನಿಂಗೊಂದ್ ಮಾತು ಗೊತ್ತು?
ಏನ್ ಹೇಳು.
ಮಾಮ, ನಮ್ಮ ಅಮ್ಮಿ ಸಾಲಿಗೆ ಹೋಗ್ಲಿಲ್ಲ ಅಂದ್ರೆ ಮದ್ವಿ ಮಾಡ್.
ಸರ್, ಏನ್ ತಂದು ಕೊಡಂದ್ರಿ?
ತಿಂಡಿ ಇದೆಯಾ ಕಣೋ?
ತಿಂಡಿ ಅನ್ರಿ ಮನೆ ಮನೆ ಅದ. ನಿಮ್ಗೆ ತಿಮ್ಮಕ್ಕೆ ಏನ್ ತಂದು ಕೊಡಂದೆ ಅಷ್ಟು ಹೇಳ್ರಿ. ನಿಮ್ಮದು ಬೆಂಗಳೂರು ತಿಂಡಿನೇ ಬೇರೆ, ಇಲ್ಲಿ ನಮ್ಮ ರಾಯಚೂರು ತಿಂಡಿನೇ ಬೇರೆ.
ನೀವು ಸಪ್ಲೈ ಮಾಡಕ್ ಬಂದೆ, ಜಗಳಾಡಕ್ ಬಂದೆ? ಮೂರ್ ಟೀ ತಗೊಂಬೋಗು.
ನಾಲ್ಕು ದಿನ ಬೆಂಗಳೂರಿಗೆ ಹೋದವನ ತಿಂಡಿ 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 ಅಂದವನು.
ನೀವು ಎಷ್ಟೇ ಶ್ರೀಮಂತರ ಇರ್ಲಿ, ಥಂಡಿದಿಂದ ಎಣ್ಣೆ ಮಾತ್ರ ಹಿಂಗೆ ಕಾಸ್ಕೋಬೇಕ್ರಿ ಖರೇನಿ.
ನಡಿ ಮಾಮ, ಹೋಗಮ್ಮ.
ಗೌರಿ, ಇವತ್ತು ದೇವ್ರಿಗೆ ಎಷ್ಟು ಸುತ್ತಾಗ್ದಲ್ಲ, ಏನಂತ ಬೇಡ್ಕೊಂಡು ಆ ದೇವ್ರಿಗೆ?
ಮಾಮ, ದೇವ್ರಿಗೆ ಹಾಕಿನಿ ಸುತ್ತ, ನಂಗ ನೀ ಬೇಕಂತ.
ನೀ ಯಾ ಹೋಗ್ಬರ್ರಿ ಡ್ರೈವರ್, ಸ್ಕೂಲ್ ಡ್ರೈವರ್ ಅದೇ.